ಎಸ್ ಚರಣ್, ಎಸ್, ಅದ್ಭುತವಾಗಿರ್ತಕ್ಕಂಥ ಯುವ ಪ್ರತಿಭೆ.
ನೆಕ್ಸ್ಟ್ ಇದು ಆಡ್ಲಿಕ್ಕೆ ಅವನಿಗೆ ಬೆಳ್ಳಿದ್ದು ಕಾರ್, ಟ್ರೈನ್, ಏನೆಲ್ಲ ಟಾಯ್ಸ್ ಬರತ್ತಲ್ಲ.
ಇದು ಹೊಡೆತ ಅದ್ಭುತವಾಗಿತ್ತು ಅಖಿಲೇಶ್. 9-7, 9-7. ಬ್ಯೂಟಿಫುಲ್ ಸರ್ವಿಸ್, ಉತ್ತಮವಾಗಿತ್ತು.
ತುಂಬಾ ಜನ ಹೇಳಿದ್ರು, ರಾಜಣ್ಣ ಇಲ್ಲದಿದ್ರೆ ಇದು ಸಾಧ್ಯ ಇರ್ತಿರ್ಲಿಲ್ಲ.
ಅಲ್ಲಣ್ಣ ಎಲ್ಲರಿಗುಂಡು.
ಯೂಟ್ಯೂಬ್ ನಲ್ಲಿ ಮಿಂಚಿದಂತಹ ಬಾಲನ್ನು ತೆಕ್ಕಿಬಿಡುವುದಿಲ್ಲ.
ಹರ್ಷ ಅವರ ಟೀಮ್ ಪ್ರಥಮ ಸೆಟ್ ವಿಜಯಿಯಾಗಿದೆ. ಇನ್ನೂ ತುಂಬಾ ಉದ್ಯಮಿಗಳಿಗೆ ನೀವು ಒಂದು ಮಾದರಿಯಾಗಿದ್ದೀರಿ.
ಜೋಡಿ ರೈಡರ್ಸ್ಗಳು ಹಾಗೂ
ಈ ಕೈಯಲ್ಲೆಲ್ಲ ಅಲ್ಲಿ, ಆ ಕೈಯಲ್ಲೊಂದು, ಈ ಕೈಯಲ್ಲೊಂದು.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾವು ಶುರು ಮಾಡೋ ಸಮಯ ಬಂದರೆ, ಈಗ ಆ್ಯಕ್ಚುಲಿ ಟೈಮ್ ಎಷ್ಟು ಅಂತ ನಮ್ಮ ಕಾಮತ್ರ ಅವರ ಸ್ಟೈಲೆಲ್ಲ ಹೇಳ್ತಾರೆ. ಕಾಮತ್ರ ಹೇಳಿ.
9:30 ಆಗ್ತಾ ಬಂತು ರಾತ್ರಿ ಇದ್ದು. ಯಾಕಪ್ಪ ಹೊರಟಿದ್ದಂತ ಹೇಳಿದರೆ, RJ ಫ್ರೆಂಡ್ಸ್ ಬೆಳ್ತಂಗಡಿ ಅವ್ರದ್ದು ಒಂದು ಫೆಡ್ಲೈಟ್ ಮ್ಯಾಚ್ ಆಗ್ತಾ ಉಂಟು. ಅಲ್ಲಿಗೆ ವಾಲಿಬಾಲ್ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ, ವಾಲಿಬಾಲ್ ಮ್ಯಾಚನ್ನು. ಅದೇ ರೀತಿ ನಮ್ಮ ರಬ್ಬರ್ನ ವೀಣಕ್ಕ ಮತ್ತು ರಬ್ಬರ್ನ ವೀರಣ್ಣ ಮತ್ತು ರಬ್ಬರ್ನ ಯದುವೀರ್ ಮೂರು ಜನ ಸಹ ಹೊರಟಿದ್ದಾರೆ. ಬರ್ತಾರೆ ಹೇಳಿದ್ದಾರೆ, ನೋಡ್ಬೇಕೀಗ. ಅವರ ಫೋನಿಗೆ ವೆಯ್ಟ್ ಮಾಡ್ತಾ ಇದ್ದೆ, ಫೋನ್ ಬಂದ ಕೂಡ ಹೋಗುದೆ ಅಲ್ವಾ? ಎಸ್.
ವೀರಣ್ಣ ಅವ್ರ ಮನೆಗೆ ಹೋಗ್ತಾ ಇದ್ದೇವೆ. ಈಗ ಸ್ವಲ್ಪ ಟ್ವಿಸ್ಟ್ ಇರಬೇಕು ಒಂದು ಸ್ಟೋರಿ.
ಈಗ ಎದ್ದ. ಆಯ್ತು, ನಾ ಬಂದೆ ಒಂದು 2 ನಿಮಿಷ. ನಾ ಇವಾಗ ಎದ್ನಾ?
ನೋಡಿ, ವೀರಣ್ಣ ರೆಡಿಯಾಗಿದ್ದಾರೆ. ಹಾಯ್. ಹೌದು.
ಹೋಗೋಣ ವಾಲಿಬಾಲ್.
ವೀರಣ್ಣ ಮನೆಗೆ ಬಂದೆ, ತುಂಬಾ ಟೈಮ್ ಆಯ್ತು ನಾನು ಬರದೆ.
ಇದು welcome ನಮ್ಮ ಮನೆಗೆ.
ತುಂಬಾ ಟೈಮ್ ಆಯ್ತು ಬರದೆ, ಒಂದು 2 ವರ್ಷ ಆಯ್ತಲ್ಲ.
2 ವರ್ಷ ಆಯ್ತಾ?
2 ವರ್ಷ ಆಗ್ಬೋದು.
ಇವನು ಏನ್ ಮಾಡ್ತಾನೆ?
ಮಲಗಿದೆ.
ಮಲಗುದು ಯಾರು?
ಹೋಗಿ ಬಂದದ್ದು.
ಬಂದೆ, ಹೌದು. ಅಲ್ಲ, ಹೋಗ್ಲಿಲ್ಲ ಅಂತ ಬೇಡ ಅಂತ ಹೋದೆ. ನಿಮ್ಮದು ಇದು
ನಾಳೆ ಕೇಳ್ತಾರೆ.
ಸೈಲೆಂಟ್ ಅವನು ಯಾವಾಗ್ಲೂ ಅಲ್ಲನಾ?
ಜನ ಉಂಟು, ರೈಸ್ ಜನ ಉಂಟು. ನಾನು ಈ ಊಟ ಮಾಡಿ ಮತ್ತೆ ಅಲ್ಲಿ ಸ್ವಲ್ಪ ಉಂಟು.
ಈಗ ಡುಗ್ಗು ಅವರು ಬರ್ತಾರಂತೆ
ನಾನು ಹೊರಟಿದ್ದಾನೆ.
ವಾಲಿಬಾಲ್ ನೋಡ್ಲಿಕ್ಕೆ. ಎಂತ ಮಾಡ್ತಾರೆ ಅಂತ ಗೊತ್ತಿಲ್ಲ.
ವೀಣಕ್ಕ ಈಗ ಡ್ರೆಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ಎಂತ, ಹುಡುಗಿ ನೋಡ್ಲಿಕ್ಕೆ ಹೋಗುದ ನೀನು ಕರ್ಕೊಂಡು?
ಹುಡುಗಿ ನೋಡ್ಲಿಕ್ಕಲ್ಲ, ನಾನು ಹಾಕದೇ ಇದ್ರು ಬಾಕಿದವ್ರು ಹೇಳ್ತಾರೆ, ಏನು ಅವನು ಹಂಗೆ ಕರ್ಕೊಂಡು ಹೋಗಿದ್ದಿ, ಹಿಂಗೆ ಕರ್ಕೊಂಡು ಹೋಗಿದ್ದಿ ಅಂತ.
ಮತ್ತೆ ಎಲ್ಲಿ ಕರ್ಕೊಂಡು ಹೋಗುದು? ಅಲ್ಲಿಗ ಚಳಿಗೆ ಫುಲ್ ಪ್ಯಾಕ್ ಮಾಡ್ತಾರೆ, ವಾಪಸ್ ಡ್ರೆಸ್ ಚೇಂಜ್ ಮಾಡಿದ್ರು ಅವರು. ಎಂತ ಅಲ್ಲಿ ಹುಡುಗಿ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು?
ಸರಿ,
ಹೌದು,
ಈಗಲೇ ಒಂದು ಸಿಕ್ಕಿದ್ರೆ ಈಸಿ ಆಗ್ತದಲ್ಲ, ಒಳ್ಳೇದಲ್ಲ.
ಆಗ ನನ್ಗೆ ಬೇಡ ಇದು ಅಂತ ಅನ್ನೋದು. ವೀಣಕ್ಕ ನೋಡಿ ಮಗುಗೆ ಬೆಳ್ಳಿದ್ದು ಟಾಯ್ ಆಡ್ಲಿಕ್ಕೆ, ರ್ಯಾಟಲ್ ನೋಡಿ.
ಗಿಲಿ ಗಿಲಿ ಅಂತ
ಗಿಲಿ ಗಿಲಿ. ಈಗ ನೆಕ್ಸ್ಟ್ ಅದು ಆಡ್ಲಿಕ್ಕೆ ಅವನಿಗೆ ಬೆಳ್ಳಿದ್ದು ಕಾರ್, ಟ್ರೈನ್ ಏನೆಲ್ಲ ಟಾಯ್ಸ್ ಬರತ್ತೆ ಮಕ್ಕಳಿಗೆಲ್ಲ ಬೆಳ್ಳಿದ್ ಮಾಡಿಸ್ತಾರಂತೆ.
ಹೌದೌದು ಹೌದೌದೌದೌದು ಹೌದು.
ಯಾಕಂದ್ರೆ ಅವ್ರು ರಬ್ಬರ್ ಕಿಂಗ್ ಅಲ್ಲ ಗಂಡ, ಇದೆಲ್ಲ ದೊಡ್ಡ ವಿಷಯನ ಅವರಿಗೆ.
ರಬ್ಬರ್ ಎಲೆ ಉದುರುವ ಹಾಗೆ, ರಬ್ಬರ್ ಎಲೆ ಬಿದ್ದ ಉದುರುವ ಹಾಗೆ ರಬ್ಬರ್ ದುಡ್ಡು ಬೀಳ್ತದಲ್ಲ ಅಲ್ಲ ಡುಗ್ಗಬ್ಬ.
ಮತ್ತೆ
ಇದು ನಾನು ಹಾಕೋಬೇಕಾ, ನೀನು ಹಾಕೋತೀಯ? ನಗಡ ನೋಡಿ ನಾನು ಹಾಕೋಬೇಕಂದಂಗೆ ಉಂಟು ಒಂದು ಮುಖ
ಚಂದ ಇದೆ ಹಾಕೊಳ್ಳಂತ ಆಗತ್ತೆ, ಬಟ್ ಆಗಲ್ಲ ನಮ್ಗೆ.
ಅಲ್ವಾ? ಇದು ಅವನ ದದ್ದಮ್ಮ ತಂದದ್ದು ಊಟಿಯಿಂದ ದದ್ದಮ್ಮ.
ಇದು ಒಂದ್ ನಿಮಿಷದಲ್ಲಿ ಇಲ್ಲಿಂದ ಅಲ್ಲಿ ಹೋಗಿರತ್ತೆ ಅದು, ಮತ್ತೆ ಅವರೇ ಹಾಕೊಂಡು ಕುತ್ಕೊಳ್ಬೇಕು.
ಈಗ ಹೋಗ್ತದೆ. ಅದೇ ನಾನೇ ಹಾಕೋಬೇಕು. ದರಿಯೇ ದರಿ ತೂ ಏಕರ್ಷಣಕ್ಕ ಮಕ್ಕ.
ವೀರಣ್ಣ ನೋಡಿ ಯಾವಾಗ್ಲೂ ಮೊದ್ಲೆಲ್ಲ ಕೈ ಬೀಸ್ಕೊಂಡು ಬರ್ತಾ ಇದ್ರು, ಈಗ ನೋಡಿ ಎರಡು
ಈಗ ಕೈಯಲ್ಲೆಲ್ಲ ಅಲ್ಲಿ, ಆ ಕೈಯಲ್ಲೊಂದು, ಈ ಕೈಯಲ್ಲೊಂದು.
ಎರಡು.
ಅವ್ರದೆಲ್ಲ ಬೇಗನೆ ಆಗೋಯ್ತು, ಅದಕ್ಕೆಂತ ಮಾಡುದಲ್ಲ.
ಎಲ್ಲ ಮಗುವಿನ ಸಾಮಾನು. ಆದ್ರೆ ಸಹ ನಾನು ಹೇಳುದು, ಈಗ ಖುಷಿಯಲ್ಲಿದ್ದಾರೆ ಅವರು. ಮುಂಚೆದು ಲೈಫ್ ಲೈಫ್ ಅಲ್ಲ. ನೀವೇ ತಿರುಗಿ ಬರ್ಬೋದು, ಹೇಗೆ ಸಹ ಬರ್ಬೋದು. ಒಂದು ಮಗು ಆದ ನಂತರ life start, real life start. ಯಾಕಂತ ತೊಂದರೆ ಇಲ್ಲ,
ಲೇಟಾಗಿ ಆದ್ರೂ ಒಂದು
ಲೇಟೆಸ್ಟ್ ಆಗಿ
ಅದು ದೇವರದ್ದೇ ಅಲ್ಲ, ದೇವರದ್ದೇ ಅಲ್ಲ ಆಶೀರ್ವಾದ.
ಲೇಟೆಸ್ಟ್ ಆಗಿ.
ದೇವರ ಆಶೀರ್ವಾದ ಇಲ್ಲದೆ ಸಮಯ ಸಂದರ್ಭ ಕೂಡಿ ಬರ್ಬೇಕು.
ನನ್ನ ಮೊಬೈಲಿಗೆ ಒಂದು ಮಿಸ್ ಕಾಲ್
ಅದಕ್ಕೆ ಸಮಯ ಸಂದರ್ಭ ನಿಮ್ಗೆ ಈಗಾದ್ರೂ ದೇವರು ಕೊಟ್ರಲ್ಲ,
ತಗೊಳ್ಳುವ.
ಅಷ್ಟೇ.
ಖಂಡಿತ.
ಅದೊಂದು ಖುಷಿಯ ವಿಚಾರ. ಹೊರಡುವ.
ಆಯ್ತು,
ಕೆಲವು.
ನಾನು ಮತ್ತೆ ಕಾಮತ್ರು ಬೈಕಲ್ಲಿ ಹೋಗ್ತೇವೆ. ಶೌರ್ಯ ವೀರಣ್ಣನ ಕಾರಲ್ಲಿ ಬರ್ತಾನಂತ ಹೇಳಿದ್ದಾರೆ. ಡುಗ್ಗು.
ನಾವು ರೆಡಿ ಆಗಿದ್ದೇವೆ ನಮ್ಮ ಫಸ್ಟ್ ಫುಟ್ಬಾಲ್ ಮ್ಯಾಚಿಗೆ, ಅಲ್ಲ ವಾಲಿಬಾಲ್.
ಬಾಯ್ ಬಾಯ್. ನಂಗೆ ಅವನ ಫೇಸ್ ಕಾಣ್ತಾ ಇಲ್ಲ, ಅದು ಗೊಂಬೆ ಮಾತ್ರ ಕಾಣಿಸ್ತಿದೆ. ಶೌರ್ಯ ಬಾಯ್ ಬಾಯ್.
ಬಾಯ್ ಬಾಯ್.
ಪ್ರಸ್ತುತ ಪಂದ್ಯಾವಳಿಯನ್ನ ಕಾಣ್ತಾ ಇದ್ದೇವೆ. ಅದ್ಭುತವಾಗಿತ್ತು.
ಕ್ಲಬ್ನ ಅಧ್ಯಕ್ಷ ಶ್ರೀಯುತ ರಾಜೇಶ್ ಮೆಸ್ಕಾಂ ಅವರು ಶಾಲು ಪುಷ್ಪ ನೀಡಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಎಸ್, ಆರಂಭದಲ್ಲೇ ಪಂದ್ಯದ ಹಿಡಿತವನ್ನ ಸಾಧಿಸಿಕೊಳ್ತಾ ಇದ್ದಾರೆ. What a shot here! Magnificent, beautiful youngest guy, jersey number 17. Yes, Charan. Yes, ಅದ್ಭುತವಾಗಿರತಕ್ಕಂಥ ಯುವ ಪ್ರತಿಭೆ, ವಾಲಿಬಾಲ್ ಪಂದ್ಯಾಕೂಟದ ತಾಲೂಕಿನ ಶ್ರೇಷ್ಠ ಮಟ್ಟದ ತಾರೆ. ಮತ್ತೆ ಭರತ್ ಸರ್ವಿಸ್ ವಿಭಾಗದಲ್ಲಿ.
ನಮ್ಮೊಂದಿಗೆ RJ ಫ್ರೆಂಡ್ಸ್ನ ಅಧ್ಯಕ್ಷರಾದ ರಾಜೇಶ್ KB, ಎಲ್ಲರೂ ರಾಜಣ್ಣ ಅಂತೇಳಿ ಪ್ರೀತಿಯಿಂದ ಕರೀತಾರೆ.
ಆತ್ಮೀಯ ಕ್ರೀಡಾಭಿಮಾನಿಗಳೇ, ಇದೀಗ bidding ಮಾದರಿಯ ಈ ಒಂದು ವಾಲಿಬಾಲ್ ಪಂದ್ಯಾಕೂಟ ತೃತೀಯ ಪಂದ್ಯಾಟ ಇದೀಗ ಆರಂಭಗೊಳ್ಳಲಿಕ್ಕಿದೆ.
ಇದೊಂದು ಕ್ರೀಡಾಂಗಣ ಮಾಡಲಿಕ್ಕೆ ಫುಲ್ಲು ಇವರ ಪರಿಶ್ರಮ ಉಂಟು.
ಈ ಕೂಟದ ತೃತೀಯ ಮುಖಾಮುಖಿಗೆ ಪರಿಶೀಲನೆಯನ್ನ ಕಂಡಂತಹ ಬೆಳ್ತಂಗಡಿಯ ಹೆಸರಾಂತ ವಾಲಿಬಾಲ್ ತಾರೆಯರು ಇದೀಗ ಸೆಣಸಾಟಕ್ಕೆ ಸಜ್ಜಾಗಿದ್ದಾರೆ.
ತುಂಬಾ ಜನ ಹೇಳಿದ್ರು ರಾಜಣ್ಣ ಇಲ್ಲದಿದ್ರೆ ಇದು ಸಾಧ್ಯ ಇರ್ತಿರ್ಲಿಲ್ಲ. ಅದೇ ರೀತಿ ಒಂದು ಅಭೂತಪೂರ್ವ ಕ್ರೀಡಾಕೂಟವನ್ನು ಪ್ರಥಮ ಅಲ್ಲ, ಫಸ್ಟ್ ಆಗೋದಲ್ಲ, ಫಸ್ಟ್ ಇದು ಸಹ ಯಶಸ್ವಿನತ್ತ ಸಾಗ್ತಾ ಉಂಟು.
ಟೀಮ್ ವೈಟ್ ನೇಷನ್ಸ್ ವಿರುದ್ಧವಾಗಿ ಅಫ್ನಾನ್ ವಾರಿಯರ್ಸ್ ತಂಡದ ಮಧ್ಯೆ ಪಂದ್ಯಾಕೂಟದ ತೃತೀಯ ಮುಖಾಮುಖಿ, ತೃತೀಯ ಸ್ಪರ್ಧೆ, ತೃತೀಯ ಪಂದ್ಯಾಟ ಇದೀಗ ಆರಂಭಗೊಳ್ಳಲಿಕ್ಕಿದೆ.
ನಿಮ್ಗೆ ಇನ್ನಷ್ಟು ಕ್ರೀಡಾಕೂಟ ಮಾಡುವ ಒಂದು ಸ್ಫೂರ್ತಿ ದೇವರು ಕೊಡ್ಲಿ ಅಂತ ಹಾರೈಸ್ತೇವೆ. Thank you ರಾಜಣ್ಣನವರೇ. Thank you.
ಎರಡೂ ತಂಡಕ್ಕೂ ಕೂಡ ಶುಭವನ್ನು ಹಾರೈಸಲು ಬರ್ತಾ ಇದ್ದಾರೆ. ಬನ್ನಿ ಬನ್ನಿ ಜೋಡಿ ರೈಡರ್ಸ್ ಬನ್ನಿ. ಅದೇ ರೀತಿ ಅಧ್ಯಕ್ಷರು ಮಾನ್ಯ ರಾಜೇಶ್ ಮೆಸ್ಕಾಂ ಅವರು, ನಮ್ಮ RJ ಫ್ರೆಂಡ್ಸ್ ಕ್ಲಬ್ನ ಅಧ್ಯಕ್ಷರು ಮಾನ್ಯ ರಾಜೇಶ್ ಮೆಸ್ಕಾಂ. ಎಸ್ ವೀಕ್ಷಕರೇ, ಯೂಟ್ಯೂಬ್ ನಲ್ಲಿ ಮಿಂಚಿದಂತಹ ಇಬ್ಬರು ಪಂದ್ಯಾಕೂಟದ ಆಯೋಜಕರುಗಳು, ಅದೇ ರೀತಿ ಮುಖ್ಯ ಅತಿಥಿಗಳು ಮತ್ತೆ ಕಿರಣ್ ಸರ್ ಅವರು, ಅದೇ ರೀತಿ ನಮ್ಮ ಜೊತೆ ಇರತಕ್ಕಂತಹ ಜೋಡಿ ರೈಡರ್ಸ್ಗಳು ಹಾಗೂ RJ ಫ್ರೆಂಡ್ಸ್ ನ ಸದಸ್ಯರುಗಳು ಎರಡು ತಂಡಕ್ಕೂ ಕೂಡ ವಿಶ್ ಮಾಡ್ತಾ ಇದ್ದಾರೆ, ಶುಭವನ್ನ ಹಾರೈಸ್ತಾ ಇದ್ದಾರೆ. ಎಲ್ಲ ಆಟಗಾರರಿಗೆ, ಎರಡು ತಂಡ ಆಟಗಾರರಿಗೆ ಕೂಡ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಎಸ್, thank you sir. ಹಾರ್ದಿಕ ಅಭಿನಂದನೆಗಳು ಮಾನ್ಯ ಕಿರಣ್ ಸರ್ ಅವರಿಗೆ. ಎಸ್, ಇದೀಗ ಮತ್ತೆ ಹರಿಪ್ರಸಾದ್ ಹರಿ. ಎಸ್, ಇದು ಹೊಡೆತ ಅದ್ಭುತವಾಗಿತ್ತು ಅಖಿಲೇಶ್. ಎಸ್, ಇದೀಗ ಮತ್ತೆ ನಿತಿನ್. 9-7, 9-7. ಬ್ಯೂಟಿಫುಲ್ ಸರ್ವಿಸ್, ಉತ್ತಮವಾಗಿತ್ತು ಸರ್ವಿಸ್.
ಹರ್ಷ ಅವರ ಟೀಮ್ ಪ್ರಥಮ ಸೆಟ್ ವಿಜಯಿಯಾಗಿದೆ. ಇದು ಸೆಕೆಂಡ್ ಸೆಟ್ಟಿಗೆ ಹೋಗ್ತಾ ಉಂಟು.
Second set.
All the best.
Thank you.
14-13. S, ಮತ್ತೆ
ನಮ್ಮೊಂದಿಗೆ ಸ್ಥಳೀಯರಾದ ನಮ್ಮ ಊರಿನವರೇ, ಉಪ್ಪಿನಂಗಡಿ ಹತ್ತಿರ, ಆದರೂ ಈಗ ಬೆಂಗಳೂರಲ್ಲಿ ಯುವ ಉದ್ಯಮಿ, ಇಂತಹ ಕ್ರೀಡೆಗೆ ತುಂಬ ಸಹಕಾರ ಕೊಡ್ತಿದ್ದಾರೆ. ಕೇಳಿ ತುಂಬ ಖುಷಿಯಾಯಿತು. ಈಗ ಒಂದು ಅನೌನ್ಸು ಕೂಡ ಮಾಡಿದ್ರು ಅವರು, ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಿದರೆ ನಗದು ಬಹುಮಾನ ಕೊಡ್ತೇನೆ ಅಂತೇಳಿ.
ಇಂಥ ಒಂದು ಯುವೋದ್ಯಮಿ ನಮ್ಮ ಎಲ್ಲರಿಗೆ ಸ್ಫೂರ್ತಿ, ಯುವಕರಿಗೆ ಒಂದು ಎರಡು ಮಾತು ಹೇಳಿ ಸರ್.
ಎಲ್ಲ ಯುವಕರನ್ನು ಒಗ್ಗೂಡಿಸಿ ಒಂದು ಶನಿವಾರದ ಸಾಯಂ ಸಂಜೆ ಒಳ್ಳೆಯ ಅದ್ಭುತವಾದಂತಹ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ ಕಲ್ಲಗುಡ್ಡೆಯ ಸ್ಥಳದಲ್ಲಿ.
ದ್ವಿತೀಯ ಸೆಟ್ನ ಈ ಅವಧಿಯಲ್ಲಿ ಮುನ್ನಡೆಯನ್ನ ಖಾತರಿಪಡಿಸಿಕೊಳ್ತಾ ಇದೆ
ಹಾಗೂ ಇದನ್ನು ಆಯೋಜನೆ ಮಾಡಿದಂತಹ ಎಲ್ಲರೂ ಶ್ಲಾಘನೆಗೆ ಅರ್ಹರು ಅಂದುಕೊಳ್ಳುತ್ತಾ, ನಾವೆಲ್ಲರೂ ಇಂತಹ ಕ್ರೀಡಾಕೂಟದಲ್ಲಿ ಭಾಗಿಯಾದರೆ ನಾವು ಮೊಬೈಲ್ನಿಂದ ಸ್ವಲ್ಪ ಹೊತ್ತು ದೂರ ಇದ್ದಾಗ ಆಗ್ತದೆ.
ಆಸಿಫ್ ಮಾಲಿಕ್ ಹಾಗೂ ಸಫ್ವಾನ್ ಅವರ ಮಾಲಕತ್ವದ ತಂಡವಾಗಿದೆ ಅಕ್ರಾರ್ ವಾರಿಯರ್ಸ್.
ಯಾಕೆಂತ ಹೇಳಿದ್ರೆ ನಾವು ಮೊಬೈಲ್ ಅನ್ನುವುದು ಈಗ ತರಂಗಾಂತರ ನಮಗೆ ನಮ್ಮ ದೇಹಕ್ಕೆ ಇನ್ನಷ್ಟು ಹಾನಿಯನ್ನು ಮಾಡ್ತದೆ.
23-19.
ಅಂತಹ ಸಮಯದಲ್ಲಿ ನಾವೆಲ್ಲವನ್ನು ಬದಿಗಿಟ್ಟು ಇಂತಹ ಒಂದು ಹೊರಾಂಗಣ ಕ್ರೀಡೆ, ವಾಲಿಬಾಲ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಯಾವುದೇ ಒಂದು ಕ್ರೀಡೆಯನ್ನು ಆಡಿದ್ರೆ ಮನಸ್ಸಿಗೆ ಉಲ್ಲಾಸ ಹಾಗೂ ದೇಹಕ್ಕೆ ಒಂದು ಒಳ್ಳೆಯ ವ್ಯಾಯಾಮವನ್ನು ಕೊಡ್ತದೆ.
ಎಸ್, ಉತ್ತಮವಾಗಿತ್ತು ಪ್ರಯತ್ನಗಳು, ಆದರೆ ಅಂತಿಮವಾಗಿ ಯಶು ತಂಡದ ಹೊತ್ತಿಗೆ
ಹಾಗೂ ನಮಗೆ ಒಂದು ಎಲ್ಲರ ಜೊತೆ ಬೆರೆಯುವಂತಹ, ಯಾವುದೇ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲರ ಜೊತೆ ಸೇರುವಂಥ ಅವಕಾಶವನ್ನು ಮಾಡ್ತದೆ.
20-20 ಪಂದ್ಯಾವಳಿ. ಆಹಾ, ಸಿಆರ್ ಅವರ ಸರ್ವಿಸ್ ಅನ್ನು ಕಾಣಲಿಕ್ಕಿದ್ದಾವೆ.
ಕ್ರೀಡೆ ಅನ್ನುವುದು ರಾಜಕೀಯದಿಂದ ಹೊರತು ಅಥವಾ ಯಾವುದೇ ಧರ್ಮದಿಂದ ಹೊರತುಪಡಿಸಿರುವಂತಹ ಏಕೈಕ ಸಾಧನ ಇದು ಕ್ರೀಡೆ.
ಸಿಯಾ ಸರ್ವಿಸ್ ವಿಭಾಗ.
ಆದರೂ ಸಹ ನೀವು ನಮ್ಮ ಊರಿನವರೇ ಆದರೂ ಸಹ ಬ್ಯಾಂಗ್ಳೂರಲ್ಲಿ ಹೋಗಿ ಉದ್ಯೋಗ ಮಾಡಿಕೊಂಡು ಸಹ ಇಲ್ಲಿ ಒಂದು ಪ್ರೋತ್ಸಾಹ ಕೊಡೋದು ನಮಗೆಲ್ಲರಿಗೂ ಒಂದು ಸಂತೋಷ ತಂದಿದೆ.
ಬ್ಯೂಟಿಫುಲ್, ಅದ್ಭುತವಾಗಿತ್ತು. Last 20 game ball, match point 20.
ಮತ್ತು ಇನ್ನೂ ತುಂಬ ಉದ್ಯಮಿಗಳಿಗೆ ನೀವು ಒಂದು ಮಾದರಿಯಾಗಿದ್ದೀರಿ. ಯಾಕಂತ ಹೇಳಿದರೆ ಊರಿದ್ದು ಮರೀಲಿಲ್ಲ ನೀವು. ಇಲ್ಲಿ ಈಗ ಬಂದು ನಿಮ್ಮ ಒಂದು ಅಮೂಲ್ಯ ಸಮಯವನ್ನು ಮೀಸಲಿಟ್ಟಿದ್ದೀರಿ.
Yes, ನಿರಂತರವಾಗಿ ಚೆಂಡು
ತುಂಬ ಸಂತೋಷವಾಯಿತು sir. Thank you.
Thank you.
Running ಅಲ್ಲಿದೆ.
ನೋಡಿ, Deepu ಅವರಿದ್ದಾರೆ.
Here
ರಾತ್ರಿ 12 ಗಂಟೆ ಆದರೆ ಸಹ ಫುಲ್ ಇನ್ನು 2 ಮ್ಯಾಚ್ ಉಂಟಂತೆ.
11-8.
ಅವ್ರದ್ದು home ground practice ಎಲ್ಲ ಹೇಳ್ತಾರೆ.
Dear audience, ಪತ್ತೊಂಜಿ ಎಡಮ 11-8,
4-5 ದಿವಸದಿಂದ ಇದು ಫುಲ್ ವರ್ಕ್. ಗ್ರೌಂಡ್ ನೋಡುವಾಗ ಮೊನ್ನೆ ಹೇಗಿತ್ತು ನಾವು ಬರುವಾಗ, ಈಗ ತುಂಬ ಡಿಫ್ರೆಂಟ್ ಆಗಿದೆ.
11-8, 11-8.
ಮತ್ತೆ ಅದು ಕಲರ್ಫುಲ್ ಆಗಿದೆ. ಎಂತ ಮಾಡಿದೆ ಅದಕ್ಕೆ? ಪೇಂಟ್ ಆಗಿದೆ, ಬಹಳ ಚಂದ ಕಾಣ್ತದೆ. ಅದು ಸಾಧಾರಣ ಇದು ಇಲ್ಲ, ಮ್ಯಾಟ್ ಹಾಕಿದಾಗ ಕಾಣ್ತದೆ.
ಅದೇ ರೀತಿ ಆಸಿಫ್ ರವರು ಕೆಲವೊಂದು ಸ್ಟ್ರಾಟಜಿಗಳನ್ನ ಹೇಳಿಕೊಡ್ತಾ ಇದ್ದಾರೆ ತಂಡಕ್ಕೆ.
ಪ್ರೋ ಕಬಡ್ಡಿಯಲ್ಲಿ ಮ್ಯಾಟ್ ಹಾಕ್ತಾರಲ್ಲ, ಅದೇ ಟೈಪ್ ಕಾಣ್ತದೆ.
ನಾನು ಮ್ಯಾಟ್ ಅಂದ್ಕೊಂಡಿದ್ದು.
ಹೌದು.
ಎಸ್, ಆಹಾ,
ಹಾಂ, ಆಲ್ the best ನಿಮಗೆ ನೆಕ್ಸ್ಟ್ ಮ್ಯಾಚಿಗೆ. ಯಾವ ಬೇಕಾದ್ರೂ ಬರಲಿ, ಯಾವ ಟೀಮ್ ಇರಲಿ, ಹುಲಿ ಎದುರು ಬಂದರೆ ಸಹ Positive ಎನರ್ಜಿಯಲ್ಲಿ ಹೋಗ್ಬೇಕು.
what a bullet service here, the man of Joseph.
ಹಾಂ, ಅಷ್ಟೇ. ಮತ್ತೆ ಎಂತ ಯಾರಾದ್ರೂ ನಮ್ಮ ಹೋಮ್ ಗ್ರೌಂಡಿಗೆ ತೆಂಡೂಲ್ಕರ್ ಬಂದರೆ ಸಹ ಅದು ಬಿಡ್ಲಿಕ್ಕೆ ಇಲ್ಲ ಅಲ್ಲ, ಎಂತ ಹೇಳು ಹಾಗೆ.
12-8, 12-8 ಅಂಕಗಳಲ್ಲಿ ಪಂದ್ಯ ಇದೆ. ಎಸ್, ಇದೀಗ ಪಂದ್ಯವನ್ನ ಹಿಡಿತವನ್ನ ಸಾಧಿಸಿಕೊಂಡಿದೆ. ಹಾರ್ದಿಕ ಅಭಿನಂದನೆಗಳು ತಂಡದವರಿಗೆ. ಎಸ್, ತಂಡ ಬರಬೇಕಾಗಿದೆ.
ಅಂದ್ ಪಂಡ್ಯಾರ
ಇದೀಗ ಸಮಯ 12 ಗಂಟೆ.
ಎಸ್, ದಯವಿಟ್ಟು ತದನಂತರದ ಪಂದ್ಯಾಕೂಟಕ್ಕಾಗಿ ಶ್ರೀದೇವಿ ವಿರುದ್ಧವಾಗಿ ವೈಟ್ ಲೆಸರ್ ನಿಮ್ಮೆಲ್ಲ ಕೊಡ್ತೀರಂತೆ ಬಾಲನ್ನು ಒಂದಕ್ಕೆ ಬಿಡುವುದಿಲ್ಲ. S, 4-6.
ಎಸ್, ಅಭಿಯ ಹೊಡೆತ.
ಕೂಟಕ್ಕೆ ಗೇರುಕಟ್ಟೆ ಕಳಿಯ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು ಶ್ರೀಯುತ ವಸಂತ್ ಮಜಲ್ ಆಗಮಿಸಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಅವರನ್ನು ಗುರುತಿಸಿಕೊಳ್ತಾ ಇದ್ದೇನೆ.
ನಮ್ಮ ಅಂಕಲ್ ಮತ್ತು ಆಂಟಿ ಇದ್ದಾರೆ, ತುಂಬಾ ಉತ್ಸಾಹದಲ್ಲಿ ವಾಲಿಬಾಲ್ ನೋಡ್ತಿದ್ದಾರೆ. ಅವರ ಇಬ್ರು ಮಕ್ಕಳು ಸಹ ಆಡ್ತಾರೆ ಅಲ್ವಾ? ಬೆಳಿಗ್ಗೆವರೆಗೆ ನೋಡ್ತೀರಾ?
ಇವರಿಗೆ ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ. ಎಸ್, ಆಹಾ, ಕ್ವಿಂಟಲ್. ಎರಡು ತಂಡಗಳು ತಮ್ಮ ಇರುವಿಕೆಯನ್ನ ಪ್ರವೇಶ ದ್ವಾರದ ಬಳಿ ತಿಳಿಸಬೇಕಾಗಿ. ಎಸ್, ತಡ ಇದೆ. Thank you.
Thank you. ಸರಿ, 7-7 ಪಂದ್ಯಾಟ. ಪಂದ್ಯಾಟವನ್ನು ಗೆಲ್ಲುವ ನಂಟು ಯಾರಿಗೆ ಉಂಟು?
ನನಗೆ ಉಂಟು, ನನಗೆ ಉಂಟು, ಆಯ್ತಾ?
ಎಸ್, ಮತ್ತೆ ಶಾರ್ಟ್ ಪಾಸ್, ಶಾರ್ಟ್ ಪಾಸ್ ಮುಖೇನವಾಗಿ ಅಂಕವನ್ನು ಕಸಿದುಕೊಳ್ಳಲಾಗಿದೆ. 9-8.
9-8.
9-8 ಪಂದ್ಯಾಟ.
Correct correct. Mic ಕಾರ್ನಾಗ ಇಟ್ಕೊರ ನನ್ನ ಮೈಕ್ ಅಲ್ಲ.
ಚೆಂಡು ಬಲೆಯ ಸ್ಪರ್ಶವನ್ನು ಕಂಡುಕೊಂಡಿದೆ. ಈ ಭಾಗದಿಂದ ಆ ಭಾಗಕ್ಕೆ ಹೋಗಲಪ್ಪದ ಚೆಂಡು.
ಪನ್ಲೆ ಪನ್ಲೆ.
9 9 14, 10 10 14
ಒಂಜಿ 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 ಫಸಲ್ ಪ್ಲೇ. ಹಾ ಹಾ, ಅಲ್ಲಂಡೆ ಜೋರು ಎಲ್ಲರಿಗುಂಡು. ಹಾ ಹಾ.
ಎಸ್,
ಅಲ್ಲ ಜೋರು.
ಅಲ್ಲಂಡೆ ಜೋರು ಎಲ್ಲರಿಗುಂಡು. ತುಳಿಯುತ್ತೆ ಪಾಯಿಂಟ್ ಅಲ್ಲಿ ಪತ್ತಿಜ ಆರು ಗಡಿ ಬಿಡಿ ಹಾಕಂಡ. ಆ ಪೊಟ್ಟಿ ಜೇನುತುಪ್ಪ ಇದ್ದರು ನಾವು ಬಿಡುದಿಲ್ಲ. ಹಾ, ಓಡು ಇಂಚಿ ಔಟಾ. ಓ ದೇರೇನೆ. ಏಯ್ ಡೇಯ್ ಮುಲ್ ಪನಿಟ್ಟು
ಆಸ್ಪದವಿಲ್ಲ.
ಟೈಮ್ 2:30 ಗಂಟೆ ಆಯಿತು. ನಾವು ವಾಪಸ್ ಬಂದೆವು. ಒಳ್ಳೆ ಫೈಟ್ ಇತ್ತು ಮ್ಯಾಚ್, ತುಂಬ ಮ್ಯಾಚ್ ನೋಡಿದೆವು. ಒಂದು 6 ಮ್ಯಾಚ್ ಏನೋ ನೋಡಿದೆವು ನಾವು. 6 ಅಂತ ಹೇಳಿದರೆ ಮೂರು ಮೂರದ್ದು ಸೆಟ್ ಅದು, ಅಂದರೆ ಈಕ್ವಲ್ ಆದರೆ ಇನ್ನೊಂದು ಸೆಟ್ ಹೋಗ್ತದೆ. ಮತ್ತು ನಾಳೆ ಒಂದು ಕಡೆ ಜಾತ್ರೆ ಉಂಟು, ಜಾತ್ರೆಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಬೇಗ ಬೇಗ ಬರಬೇಕಂತ ಇತ್ತು, ಆದರೆ ಇಂಟ್ರೆಸ್ಟ್ ಇದ್ದರಿಂದ ಇಷ್ಟು ಹೊತ್ತು ಅಲ್ಲಿ ಕಳೆದೆವು.
ನಾನು ಬೆಳಿಗ್ಗೆ ತನಕ ಕುತ್ಕೊಳ್ತಿದ್ದೆ.
ಅಲ್ಲ, ಬೇಕಾದ್ರೆ ಹೋಗ್ಬೋದಲ್ಲ, ಐದೈದು ಬೈಕ್ಗಳು ಉಂಟು, ಹೋಗಿ ಹೇಳಿದ್ದೇನೆ ನಾನು. ನನಗೆ ಹೋಗ್ದಲ್ಲ ಹೋಗಿ, ಗಾಡಿ ರೆಡಿ ಉಂಟು. ನಿಮಗೆ ನೋಡೋಕ್ಕೆ ಇಂಟ್ರೆಸ್ಟ್ ಇದೆ ಹೋಗಿ, ನನ್ನಿಂದ ಏನಿದೆ ಇಲ್ಲ. ಮತ್ತು ತುಂಬ ಖುಷಿ ಆಯ್ತು ಇವತ್ತು. ನಮ್ಮನ್ನು ವಿಶೇಷವಾಗಿ ಸ್ಟೇಜಿಗೆ ಕರೆದ್ರು.
ಕರೆದು ಒಂದು ಶಾಲ್ ಹಾಕಿದ್ರು, ಮತ್ತೆ ಗುಲಾಬಿ ಹೂ ಕೊಟ್ಟರು, ವಿಶೇಷವಾಗಿ ಗುರುತಿಸಿದ್ರು, Welcome ಮಾಡಿದ್ರು.
welcome ಮಾಡಿದ್ರು.
ಅದು ನಮ್ಮ ಅಧ್ಯಕ್ಷರಾದ ರಾಜ ಅವರಿಗೆ ಧನ್ಯವಾದಗಳು. ನನ್ನ ತುಂಬ ವರ್ಷ ಹಿಂದಿನ ಫ್ರೆಂಡ್ ಕೂಡ ಅವರು. ಮತ್ತು ಇಡೀ RJ ಫ್ರೆಂಡ್ಸ್ ಕ್ಲಬ್ನವರಿಗೆ ಧನ್ಯವಾದಗಳು. ಅಂತೇಳಿ ನಾವೊಂದು 2 ತಿಂಗಳ ಹಿಂದೆ ಒಮ್ಮೆ ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ದೆ ಅಲ್ವಾ? ಹಾಗಾಗಿ ಎಲ್ಲ ಪರಿಚಿತರೇ ನಮ್ಮದು. ತುಂಬ ಖುಷಿ ಆಯಿತು. ಇದೇ ರೀತಿ ಬೆಳ್ತಂಗಡಿ ತಾಲೂಕಿನ ಎಲ್ಲ ಕಡೆ ಇಂಥ ಒಂದು ಮ್ಯಾಚ್ ಇದ್ರೆ ಹೋಗ್ತೇವೆ ನಾವು. ಯಾಕಂತ ಹೇಳಿದರೆ ಮೇನ್ ಯೂಟ್ಯೂಬಿಗೆ ನಾವು ಕಷ್ಟಪಡೋದು ಒಂದು ಐಡೆಂಟಿಫಿಕೇಷನಿಗೆ. ಇದು ಸಿಗ್ತಾ ಉಂಟು, ತುಂಬ ಖುಷಿ ಆಗ್ತಾ ಉಂಟು. ಮತ್ತು ಡಿಸ್ಟಿಕ್ ಲೆವೆಲ್ ಸಹ ಮಾಡ್ತಾರಂತೆ ನೆಕ್ಸ್ಟ್ ಮ್ಯಾಚ್ ಅಲ್ವಾ? ಆಗಲಿ, ಒಳ್ಳೇದಾಗಲಿ. ಒಳ್ಳೆ ಸೆಟ್ ಮಾಡಿದ್ದಾರೆ. ಅಷ್ಟು ದೊಡ್ಡ ಒಂದು ಗುಡ್ಡೆ ಅದು, ಕಲ್ಲ ಗುಡ್ಡೆ ಅಂತ ಹೇಳಿದರೆ ಅಲ್ಲಿ ಅಷ್ಟೆಲ್ಲ ಒಂದು ಲೆವೆಲ್ ಮಾಡಿ ಆ ಫ್ಲಡ್ ಲೈಟ್, ಶಾಸಕರು ಸಹ ತುಂಬ ಸ್ಪಂದಿಸಿದ್ದಾರಂತೆ, ಇದು ಆಗ್ಲಿಕ್ಕೆ ವಿಶೇಷ ಕಾಳಜಿ ವಹಿಸಿದ್ದಾರಂತೆ. ಎಲ್ಲರಿಗೂ ಧನ್ಯವಾದ.
ಹೀಗೆ ಹೇಳ್ತಾ ಈ ವಿಡಿಯೋ ಆಲ್ಮೋಸ್ಟ್ ಎಲ್ರಿಗೂ ರೀಚ್ ಆಗ್ಬೋದು, ಯಾಕಂದ್ರೆ ಅವರು ಗ್ರೂಪಿಗೆ ಶೇರ್ ಮಾಡ್ತಾರೆ. ಸೊ ಜಸ್ಟ್ ಶೇರ್ ಮಾಡಿ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಇನ್ಸ್ಟಾ ಪೇಜ್ ಕೂಡ ಫಾಲೋ ಮಾಡಬೇಕು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹೀಗೆ ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then, take care, bye bye.